ರಾಜ್ಯದಲ್ಲಿ ಕೆಪಿಸಿಸಿ ಸಹಜವಾಗಿ ಅವರು ಲೋಕಸಭಾ ಚುನಾವಣೆ ನಂತರ ಸುದ್ದಿ ಇತ್ತು ಅದಾದ ನಂತರ ಈಗ ಬಾಯ್ ಎಲೆಕ್ಷನ್ ಆದ ನಂತರ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಚರ್ಚೆ ಇದೆ ಯಾವ ರೀತಿ ಪಕ್ಷದಲ್ಲಿ ನಡೀತಾ ಇದೆ ಚರ್ಚೆ ಮಾಡ್ಬೇಕು ಮಾಡಬೇಕು ಚರ್ಚೆ ಮಾಡಬೇಕು ನಿರ್ಣಯ ಮಾಡಬೇಕು

ನಾವೆಲ್ಲೂ ಮಂತ್ರಿಗಳಾಗಿದ್ದೀವಿ ನಮ್ದು ಇಲಾಖೆಗೆ ಚಿಂತನೆ ಮಾಡೋದು ಕೂಡ ಅವಶ್ಯಕತೆ ಇದೆ ನಾವ್ ಹೇಳ ಒಬ್ಬರು ಫುಲ್ ಪ್ಲೇಜ್ ಯಾರು ಮಾಡ್ಲೇಬೇಕು ಅವರವ್ರು ಮಾಡ್ಲಿ ಬೇರವ್ರು ಮಾಡ್ಲಿ ಯಾರು ಮಾಡ್ಲಿ ಸೊ ಹೆಚ್ಚು ಪಕ್ಷದ ಕಡೆ ಗಮನ ಹರಿಸೋದು ಬಹಳ ಅವಶ್ಯಕತೆ ಇದೆ ಇಂದರಲ್ಲಿ ಇನ್ನೊಂದು ಅವಕಾಶ ಸಿಕ್ಕಿರserverResponse ಲಭದಲ್ಲಿ ಚರ್ಚೆ ಇರಬಹುದು ಆದರೂ ಅಲ್ಲ ಇಕ್ಕೆ ಹೇಳಬೇಕು ನಾವು ಸರಿ ಅंगे डायरेक्ट ಗೆ ಬರೋ ಮಾಡೋರು ಅಧ್ಯಕ್ಷ ಅಂತ ವಾಟ್ಸ್ಆಪ್ ಅಲ್ಲಿ ಚರ್ಚೆ ಆಗಬಹುದು ಸಭೆ ಮಂದ ಚರ್ಚೆ ಆಗಬಹುದು ಇದ್ದ ಅಧ್ಯಕ್ಷರಲ್ಲಿ ಚರ್ಚೆ ಆಗಿ ಕೊಡಬೇಕು ಕೊಟ್ಯ ಆಗುತ್ತೆ ಚರ್ಚೆ ಆಗಬೇಕಾ ಸುಮ್ಮನೆ ಅಧ್ಯಕ್ಷರ ಅದು ಸುಮ್ಮನೆ ಚರ್ಚೆ ಸರ್ ಇಲ್ಲಿ ಜಿನೀರಾಮದ ಕಣ ಅವರು ನೀಡೆಕ್ಕೆ ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಎಲ್ಲ ಅರ್ಹತೆ ಅವರಲ್ಲಿದೆ ಅವ್ರು ಆಗಬೇಕು ಜೊತೆಗೆ ಹೈಕಮಾಂಡ್ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋ ಮಾತನ್ನು ಅದೇ ಅವ್ರು ಯಾವ ಹೈಕಮಾಂಡ್ ತೀರ್ಮಾನ ಮಾಡ್ತಾರಲ್ಲ ನಮ್ಮ ವಿಚಾರ ಇದೆ ಬೇರೆಯವ್ರ ವಿಚಾರ ಇದೆ ಎಲ್ಲಾದ್ರು ವಿಚಾರ ಇದ್ದು ಅಂತಿಮವಾಗಿ ನಮ್ಮ ಪಕ್ಷದ ವರಿಷ್ಠ ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅವ್ರದೇನು ಟರ್ಮ್ಸ್ ಕಂಡೀಷನ್ ಇತ್ತು ಅಂತ ಗೊತ್ತಿಲ್ಲ ಹಿಂದಿನ ಅಧ್ಯಕ್ಷ ಆದಾಗ ಏನೇನು ಮಾಡ್ತಿದ್ದಾಗ ನಮ್ಗೆ ಗೊತ್ತಿಲ್ಲ Then went back ಶಕ್ತಿ the valley when I walked. I heard that my society is ಚರ್ಚೆ ಮಾಡ್ಬೇಕು ಯಾಕಂದ್ರೆ way at home. What can I come to the wise to teach? ಹಂತದಲ್ಲಿ ಕೂಡ ಸರ್ಕಾರದ don't know when I go ಕೂಡ the gate ಅದು ಅದನ್ನು ಕೂಡ ಈಗಾಗಲೇ ಕೂಡ ಮತ್ತು ದೊಡ್ಡ ಸಮುದಾಯದ ನಾಯಕರು ಕೂಡ ಸಿದ್ದರಾಮಯ್ಯ ನಾಯಕರಾಗಿ ಕೂಡ ಗುರುತಿಸ್ಕೊಳ್ತಾ ಇದ್ದಾರೆ ಹೀಗಾಗಿ ಏನಾದ್ರು ಹೈಕಮಾಂಡ್ ಒಂದು ವೇಳೆ ಒಲವನ್ನ ತೋರಿದ್ರೆ ಚರ್ಚೆ ಮಾಡಬೇಕಾಗುತ್ತೆ ನಮಗೆ ಸೂಚನೆ ಬಂದಿಲ್ಲ ಸೂಚನೆ ಬಂದಾಗ ಅಥವಾ ಯಾರು ಕೇಳಿದಾಗ ಚರ್ಚೆ ಮಾಡಬೇಕಾಗತ್ತೆ ನಂತರ ಚರ್ಚೆ ಆಗಲಿ ಸೂಚನೆ ಬರ್ದೇ ನಾವೇ ಈಗ ಸರಿ ಅವರು ಬದಲಾವಣೆ ಮಾಡ್ತೀವಿ ನಾವು ಯಾರ್ಯಾರು ಆಗ್ತೀರ ಅಂತ ಪಕ್ಷ ಕೇಳ ಕೇಳಿದ್ರೆ ನೀವಾಗ್ತೀರ ನೀವಾಗ್ತೀರ ಮೂರ್ನಾಲ್ಕು ಹೆಸರು ಇದ್ದೇ ಇರ್ತದೆ ಮೂರ್ನಾಲ್ಕು ಯಾವಾಗಲೂ ಮೂರ್ನಾಲ್ಕು ಹೆಸರು ಇದ್ದೇ ಇರ್ತೈತಿ ಅಧ್ಯಕ್ಷ ಆಗ್ಬೇಕಾದ್ರೆ ಕೇಳಿ ಸಿ ಎಂ ಅವರು ಅಧ್ಯಕ್ಷರು ಕೇಳಿ ಚರ್ಚೆ ಮಾಡ್ತಾರೆ ಸಮರ್ಥ ಅಂತಾರೆ ಕೊಡುವಂಥ ಪ್ರಯತ್ನ ಮಾಡ್ತಾರೆ ಇದು ಐದನೇ ಕೇಂದ್ರನಿಗೆ ನಮ್ಮ ವರಿಷ್ಠರು ವಿಷಯ ತೋರ್ಬೇಕಷ್ಟೆ ಅದೀಗ ಅಹಿಂದ ಓಟ ಸರ್ ಕಾಂಗ್ರೆಸ್ ಬೇಸ್ ಓಟ್ ಬ್ಯಾಂಕ್ ಜಾಸ್ತಿ ಇರೋದು ಅಹಿಂದ ಕಂಗಸಿದೆ ಅದು ಮತಷ್ಟು ಜಾತ್ರೆ ಮಾಡೋಕಂತಂದ್ರ ಅದನ್ನ ನಾಯಕ ಹೇಳಬಹುದು ಶ್ರೀ ರಮನಾ ಧನ್ಯವಾದ ಐದ ನಾಯಕ ಆಚರಣೆ ದೇವರ ಮತದಲ್ಲಿ ಇದು ಹೆಂಗ ಇದೆ ಮತದಲ್ಲಿ देव ಕಟ್ಟೋರೆ ಇದು ಬಹಳ ಅವಶ್ಯಕತೆ ತುರ್ತು ಅವಶ್ಯಕತೆ ಯಾಕಂದ್ರೆ ಕೇವಲ ಬ್ಯಾನರ್ ಬೆಟ್ಟಿಂಗ್ ಇಟ್ಕೊಂಡು ಮುಕ್ತ ಎಲ್ಲ ಇನ್ನ ಒಂದ ಸಲ ಹೇಳಿದ್ರೆ ಬೆಂಗಳೂರಲ್ಲ ವರ್ಷ ನೀವು ಮುಂದೆ ಹೇಳಿದ್ರಿ ಯಾರು ಪಕ್ಷಕ್ಕೆ ಕೋಟ್ತಾ ಇರ್ತಾರೆ ಅವ್ರ ಅಧ್ಯಕ್ಷ ಅವರು ಕತ್ತಿ ಹೇಳಿದ ನಾನು ಕೋಟಾ ನ ಸೆಲೆವಂತ ಸೆಟ್ಟಿ دیا ಸಾರ ಅಧ್ಯಕ್ಷ ಅವರು ಸುಮ್ಮನೆ ಯಾರಿಗೂ ಮಾಡೋದಲ್ಲ ಅದರಿಂದ ನಿಜವಾಗಿ ಪಕ್ಷಕ್ಕೆ ಹೆಲ್ಪ್ ಆಗಬೇಕು ಮತ್ತೆ ಇಪ್ಪತ್ತೆಂಟೇಳು ನಮ್ಮ ಸರ್ಕಾರ ಬಂತು ಸೊ ಅದನ್ನ ಇವತ್ತು ಒಳ್ಳೆದು ನೋಡಿ ಮಾಡುವಂಥ ಪ್ರಯತ್ನ ಆಗಬೇಕು ಸರ್ ಈಗ ಹಾಸನದಲ್ಲಿ ಒಂದು ಸಮಾವೇಶ ಮಾಡ್ತಾ ಏನು ಸರ್ ಅದರ ಹಚ್ಚಿಂಡ ಅದೇನು ಇಂದ ಸಮಾವೇಶ ಮಾಡ್ತಿದ್ದಾರೆ ಇದೇನು ಹೊಸದಲ್ಲೇ ಇಂದ ಸಮಾವೇಶ ಸಾಕಷ್ಟು ಕಡೆ ಇರೋದು ಮಾಡಿದ್ದೀವಿ ಸರ್ಕಾರ ಇದ್ದಾಗ ಮಾಡಿದ್ವಿ ಸರ್ಕಾರ ಇದ್ದಾಗ ಕೂಡ ಮಾಡಿದ್ವಿ ಏನು ವಿಶೇಷ ಅಂತ ಕಲಿಸೋದು ಅವಶ್ಯಕತೆ ಇಲ್ಲ ಖುಷಿ ಮುಂದೆ ಚುನಾವಣೆ ಗೆದ್ದ ಮೇಲೆ ಒಂದು ಅವ್ರಿಗೆ ಐದ ಮತಗಳಿಂದ ಗೆದ್ದಿದೆ ಸೊ ನಾವೆಲ್ಲ ಅಲ್ಲಿ ಒಂದು ಅಭಿನಂದನೆ ಸಲ್ಲಿಸ್ಬೇಕು ಅಂತ ಈ ವಿಚಾರ ಇದ್ರೆ ಇರ್ಬೋದು ಅವ್ರ ಸರ್ ಈಗ ತಾವು ಒಂದು ಸೂತ್ರವನ್ನ ಇದರಲ್ಲಿ ಪ್ರಯೋಗ ಮಾಡಿದ್ರಿ ಸರ್ ಚಿಕ್ಕಾಮಲ್ಲಿ ಅದನ್ನ ಏನಾದ್ರೂ ಫ್ಯೂಚರ್ ದಲ್ಲಿ ನಿಮ್ಮ ಪಕ್ಷಕ್ಕೆ ಏನಾದ್ರೂ ಅದನ್ನ ಪಕ್ಷದ ನಾಯಕರಿಗೆ ಹೈಕಮಾಂಡ್ಗೆ ಆ ಈ ರೀತಿ ಆಗಬೇಕು ಮುಂಬಾದಕ್ಕಂಥ ದಿನಗಳಲ್ಲಿ ಮುಂದಿನ ಚುನಾವಣೆಗಳಲ್ಲಿ ಇದನ್ನ ಮಾಡಿದರೆ ಇದು ಆ ರೀತಿ ಏನಾದ್ರು ಒಂದು ಏನಾದ್ರು ಮಾತುಕತೆ ಮಾಡ್ತೀರಾ ಸರ್ ಯಾಕಂದ್ರೆ ಮಾಡ್ತೀವಿ ಜಾವಿದರು ವಾರದೇಶ್ವರ ಮುಗುಬಾಗೆ ಹ್ಮ್ ಚರ್ಚೆ ಮಾಡ್ತೀವಿ ಸಿಕ್ಕರಾ ಮಾಡೋಲ್ಲ ಈಗ ನಾವು ಅದೇ ಸಿಕ್ಕರಾಂ ಮಾಡೋಲ್ಲೇ ಮುಂದಿನ ನಮ್ಮ ಕಾಂಗ್ರೆಸ್ ಕಲಿಸ್ಲಿಕ್ಕೆ ಅನುಕೂಲ ಸರಿ ಕೊನೆತಾಗಿ ರಮೇಶ್ವರ ನಿನ್ನೆ ನಾನು ಅನುಮಾನವಾಗಿ ಬಿಜೆಪಿಗೆ ಹೋದೆ ನಮ್ ಕಾಂಗ್ರೆಸ್ ಸಿನಿಮಾ ನ್ಯಾಯ ಮಾಡ್ಲಿಲ್ಲ ನಮ್ಗೆ ಅನ್ಯಾಯ ಆಗಿದೆ ಈಗ ಅವ್ರು ಹೇಳಿದ ಈಗ ಉತ್ತರ ಇದೆ ಪ್ರಶ್ನೆ ಅಲ್ಲಿ ಎರಡು ಅಲ್ಲೇ ಇದೆ ಅವ್ರು ಹೇಳಿದಾಗ ಇದೆ ಈಗ ನಾವೇನ್ ಹೇಳಕ್ ಆಗಲ್ಲ ಬಿಜೆಪಿ ಅಲ್ಲಿ ಇದ್ದ ಅವ್ರು ಹೇಳಿಕ ನಾವೇನ್ ಹೇಳಿಕಾಂಗ್ರೆಸ್ ಅನ್ಯಾಯ ಮಾಡಿರ್ಲಿಲ್ಲ సరీగా బిజెపి జారకీహి మొందు విజేంద్ర బా ఎరడు ప్రత్యేక హోర ఇలా బెళగ్ కూడా సభయ్య రమేష్ జారీహి మత్నా ఎలా కడ బిజెపి బంద బాట ఇది కాంగ్రెస్ అనుకూల ಅದು ನಡ್ತಾನೆ ಇದೆ ಸುಮಾರು ವರ್ಷ ನಡ್ತಾನೆ ಇದೆ ಹೊಸದೇನಲ್ಲ ಚುನಾವಣೆ ಬಂದಾಗ ಗೊತ್ತಾಯ್ತ ಪರಿಣಾಮ ಎಷ್ಟು ಬೀರ್ತೈತೆ ಅಂತ ಸೊ ಅದು ಅವ್ರಿಗೆ ವರಿಷ್ಠ ಬಿಟ್ಟಂತ ವಿಚಾರ ಅದು ಅದೇನೇ ಅವ್ರ ಯಾಕೆ ಆಗ್ತದೆ ಏನ್ ಮಾಡೋ ವರಿಷ್ಠ ಅದಕ್ಕೆ ಬಗ್ಗೆ ಗಮನ ಹರಿಸ್ಬಿಟ್ರು ಅಂತ ನಾವೇನೋ ಅದಕ್ಕೆ ಪ್ರತಿಕ್ರಿಯೆ ನೀಡ್ಲಿಕ್ಕೆ ಆಗೋಲ್ಲ ಅಂದ್ರೆ ಮಾತಿದ್ರೆ ಬಿಜೆಪಿಯವರು ಸಿದ್ಧಾಂತದ ಬಗ್ಗೆ ಮಾತಾಡ್ತಾರೆ ತಮ್ಮ ಸಿದ್ಧಾಂತ ತಮ್ಮ ಪಕ್ಷದ ವಿರುದ್ಧವೇ ಏನು ವಿಜಯನ ವಿರುದ್ಧ ಸಾಕಷ್ಟು ವಾಗ್ದಾಳಿಯನ್ನು ಮಾತ್ರ ಯತ್ನ ಈವರೆಗೂ ಒಂದೇ ಒಂದು ಕ್ರಮವನ್ನ ಕೂಡ ಹ್ಮ್ ಇದೇ ಇರಲ್ಲ ಸುಮಾರು ಒಂದು ವರ್ಷದ ಹೋರಾಟ ಇದೆ ಪಕ್ಷದಲ್ಲಿ ಪಕ್ಷದ ಇರೋದು ಅವಾಗ ಇನ್ನೂವರೆಗೆ ಯಾರು ವರ್ಷ ಮಾತ್ರ ಸಹ ನೀವು ಹೇಳದ ಸೂಚನೆ ಕೊಟ್ಟಿಲ್ಲ ಅವ್ರಿಗೆ ಯಾಕೆ ಮಾಡ್ತಿದ್ರೆ ಡ್ಯಾಮೇಜ್ ಆಗ್ತದೆ ಅಂತ ವರಿಷ್ಠಾಳಿ ಅವರೇ ವರಿಷ್ಠ ಹೇಳಿ ಅವ್ರ ಪಕ್ಷದ ನಿಯಂತ್ರಣ ಮಾಡಲಿಕ್ಕೆ ನಾವು ಸೂಕ್ತ ವ್ಯಕ್ತಿಗಳಾಗೋಲ್ಲ ಅವ್ರ ಪಕ್ಷದ ಇಂಟರ್ನಲ್ ಪ್ರಾಬ್ಲಮ್ ಅವ್ರ ಪಕ್ಷದ ವರಿಷ್ಠ ಉತ್ತರ ಕರ್ನಾಟಕದ ಆವಾಜ್